ಎರಡನೇ ಬಾರಿಗೆ 16ನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು, 16ನೇ ಹಣಕಾಸಿನ ಆಯೋಗದ ಸದಸ್ಯರುಗಳು, ಅಧ್ಯಕ್ಷರಾದಂಥ ಅರವಿಂದ್ ಪನಗಾರಿಯಾ, ಡಾಕ್ಟರ್ ಅರವಿಂದ್ ಪನಗಾರಿಯಾ ಅವರು ಮತ್ತು ಅವರ ಸದಸ್ಯರುಗಳನ್ನು ನಾನು ರಾಯಲ್
ರೆಡ್ಡಿ, ರಾಯರೆಡ್ಡಿ.
ನೀವು ಬಂದಿರಲಿಲ್ವಾ?
ಇಲ್ಲ, ಅವ್ನು ಬಂದಿಲ್ಲ.
ಅವ್ರಿಗೆ ಅಲ್ಲಿ ಫೈನಾನ್ಸ್ ಕಮಿಷನ್ ರಿಸ್ಟ್ರಿಕ್ಟ್ ಮಾಡಿದ್ರು.
ಯಾಕೆ? ಹೌದಾ? ರಾಯರೆಡ್ಡಿಯವರು
ಎಸ್.
ನನಗೆ ಹಣಕಾಸಿನ ಸಲಹೆಗಾರರು, ಚೀಫ್ ಸೆಕ್ರೆಟರಿ, ನಮ್ಮ ಫೈನಾನ್ಸ್ ಇಲಾಖೆಯ ನಿತೀಶ್ ಸಿಂಗ್,
ರಿತೇಶ್
ರಿತೇಶ್, ಸಾರಿ, ನಿತೀಶ್ ಅನ್ನೋದೇ ಬರ್ತದೆ ನನಗೆ, ರಿತೇಶ್ ಸಿಂಗ್, ಆಮೇಲೆ ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ಮತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಅವರು ಇದ್ದರು.
ಜಾಫರ್
ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಬೇರೆ ಅಧಿಕಾರಿಗಳೆಲ್ಲ ಇದ್ದರು. ಅವ್ರ ಜೊತೆಯಲ್ಲಿ ಭೇಟಿ ಮಾಡಿ ಒಂದು ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದೀವಿ. ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದೀನಿ. ಮತ್ತು ನಾನು ನನ್ನ ಮಾತಿನಲ್ಲಿ ಕೆಲವು ವಿಚಾರಗಳನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ. ಭಾಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ 11-12ನೇ ಇಸ್ವಿನಲ್ಲಿ 7% GDPಗೆ ನಮ್ಮ ರಾಜ್ಯದ 7% GDPಗೆ ಕಾಂಟ್ರಿಬ್ಯೂಷನ್ ಇತ್ತು ನಮ್ಮದು. The Karnataka's contribution was 7% in the year 2011 and 2012. In 2024 and 25,
increase.
It is 8.7,
Percent.
8.7% contribution to the GDP of the nation. GDP of the nation. And so far as the GDP is concerned, I mean the GST is concerned, GST, goods and service tax, goods and service tax is concerned, we are second in the country.
Goods and service tax
Maharashtra is number 1 and Karnataka second in the country.
is number one.
ಅದ್ರ ಮತ್ತೆ ನಾವು ಟೋಟಲ್ ಪಾಪ್ಯುಲೇಷನಲ್ಲಿ 5% ಇದ್ದೀವಿ. ಆಮೇಲೆ ನಾನು ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದೇನೆ ಹಣಕಾಸಿನ ಆಯೋಗಕ್ಕೆ. ಜೊತೆಗೆ ಒತ್ತಿ ಹೇಳಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ಈ ಒಕ್ಕೂಟದ ವ್ಯವಸ್ಥೆಯನ್ನು ಬಲಪಡಿಸ್ಬೇಕು, ಜೊತೆಗೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂತಂದರೆ ನಮ್ಮದು ಫೆಡರಲ್ ಸ್ಟೇಟು, ಅದರಲ್ಲಿ ಈ 5 ವರ್ಷಕ್ಕೊಂದ್ಸಾರಿ ಫೈನಾನ್ಸ್ ಕಮಿಷನ್ ರಚನೆ ಆಗುತ್ತೆ. ಅವರು ಕೂಡ 5 ವರ್ಷಕ್ಕೊಮ್ಮೆ ಹಣಕಾಸಿನ ಆಯೋಗ ರಚನೆ ಆಗುತ್ತೆ. ಇದು constitutional body.
Under Article 180.
Article 180.
180.
Article 180 of the Indian Constitution says every 5 years
Mandatory.
there should be a finance commission which recommends devolution of taxes to the
States.
center and the states.